ಏ ಮಗ, ಹಂಡೆ ಒಲಿಗೆ ಉರಿ ಹಾಕೋಗು, ನಾಳೆ ಸೋಮವಾರ ಸ್ಕೂಲ್ಗೆ ಹೋಗಿ ನೀರು ಇಕ್ಕೊಂಡು.
ಏ, ಹೋಗವ್ವ, ನಾನು ಸ್ಕೂಲ್ಗೆ ಹೋಗಲ್ಲ, ಪಸ್ಕೂಲ್ಗೆ ಹೋಗಲ್ಲ ಅಷ್ಟೇ. ಹಾ ಹಾ.
ಯಾಕೆ ಮೆಟ್ ಮುರಿಬೇಕೇನು ಹೇಳು? ಎಲ್ಲ ಎಡಮಗಲಾಗಿದ್ದಂಗಿದ್ದಿ. ನಿಮ್ಮ ಅಪ್ಪ ಕುಡ್ಕೊಂಡ್ ಕುಡ್ಕೊಂಡು ಊರ್ ತಿರ್ಗ್ಲಿ, ನೀನ್ ಮೆರ್ಕೊಂಡ್ ಮೆರ್ಕೊಂಡ್ ತಿರುಗಿಯ ಬೇವರ್ಸಿ ನನ್ನ ಮಗನೇ.
ಏ, ಹಂಗಲ್ಲ ಕಣ್, ಸುಮ್ಕಿರವ. ಅಲ್ಲಿ ಸ್ಕೂಲಾಗೆಲ್ಲ ಬರೀ ಮೋಸ ಮೋಸ.
ಏನ್ ಮೋಸ ಮಾಡಿರ ನಿನಗೆ? ಆಹಾಹಾಹಾ.
ನೆನ್ನೆ ಶನಿವಾರ ಅಲ್ವಾ? ಅಲ್ಲಿ ಮೇಷ್ಟ್ರು ನೋಡಿದ್ರೆ ಬುಕ್ಸ್ ನೋಡ್ಕೊಂಡು ಪದ್ಯ ಹೇಳ್ತಾರೆ, ನಮಗೆ ನೋಡಿದ್ರೆ ಬುಕ್ಸ್ ನೋಡ್ಕೊಂಡು ಹೇಳು, ಬುಕ್ಸ್ ನೋಡ್ಕೊಂಡಂಗೆ ಹೇಳು ಅಂತಾರೆ. ಹೋಗವ್ವ, ಅಂತ ಮೋಸಕ್ಕೆ ಅವನ ಸ್ಕೂಲ್ಗೆ ಹೋಗ್ತಾನೆ?
ಯಾಕೆ ಹೇಳು, ಏನ್ ಬಂತು ದೊಡ್ಡದಾಗ ನಿನಗೂನು?
ನನ್ನ ಇಷ್ಟ, ನಾನು ಹಂಗನ ಮಾಡ್ಕೊಂತೀನಿ, ಹೋಗು.
ಅವಯ್ಯ, ನಿಂಗಂತೂ ಮೆಟ್ನ ಕೊಡಲ್ಲ, ನಿನಗೆ ಕಾಸಿನ ಪರ್ಕೆಗೆ ಹೊಡೆಯೋದು ನಿನಗೆ. ಆಹಾ, ಏನ್ ತಲ್ಗಿಲ್ ಕೆಟ್ಟದು ನಿಮ್ಗೆ? ಕೂಲಿನಲ್ಲಿ ಮಾಡಿ ಏನೋ ಸ್ಕೂಲಿಗೆ ಕಳ್ಸಿರೆ, ಆಹಾ, ಹೋಗಲ್ಲ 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 ಅಂತವೆ. ಇವಕ್ ಹಂಗೆ ತಿಂದು ತಿಂದು ಕೊಬ್ಬುಗಳು ಬಂದ್ಬಿಟ್ಟದೆ.
ಏ ಬಾರ, ನಾ ಮಾತ್ರ ಸ್ಕೂಲ್ಗೆ ಹೋಗ್ಬೇಕು, ಇವ್ರು ಮಾತ್ರ ಮಂತಾಗಿರ್ಬೇಕು. ಯಾವನೇ ಎಲ್ಲ ಮೋಸ ಮೋಸ. ನಾನ್ ಬರಲ್ಲ ಕಣೆ. ನೀನ್ ಹೋದ್ರೆ ಹೋಗು. ಆ ಮೇಷ್ಟ್ರು ಪುಸ್ತಕ ಮುಚ್ಕೊಂಡು ಪದ್ಯ ಹೇಳೋವರೆಗೂ ನಾನ್ ಬರಲ್ಲ. ಏನಾನಾಗ್ಲಿ ಹೋಗು. ಹೋಗು.
ಅಭಯ, ನಿನಗಂತೂ ಮೆಟ್ನೆಟ್ ಗ್ಯಾರಂಟಿ, ನಿಮ್ಮ ಅಪ್ಪ ಅಂದ್ರೆ ಹೇಳಿದ್ದೀನಿ.
ಅಪ್ಪ ಹೆಂಗೆ ನಿನಗೆ ಹೊಳಸ್ತೀನಿ ಬಾ.
ನನ್ನ ಮಗನ ಹೋಗಿ ತಿಂದು ತಿಂದು ಕೊಬ್ಬು. ನಿಂತ್ಕೊಳ್ರಿ ಅಲ್ರ ಅಷ್ಟು ಬೇವರ್ಸಿ ನನ್ನ ಮಗನವ.